ಎಲ್ಲ ಬೇರೆ ಕಡೆ ಆಗ್ಬಾರ್ದು, ಅಭಿಮಾನಿ ಸ್ಟುಡಿಯೋಲೇ ಆಗ್ಬೇಕು. ನಾವು ದೊಡ್ಡ ಹೋರಾಟ ಮಾಡ್ತೀನಿ. ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು. ವಿಷ್ಣು ಸೇನೆ ಪ್ರಶ್ನೆ ಮಾಡಿ.
ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಕೇಳಿದ್ರಲ್ಲ ವಿಷ್ಣುವರ್ಧನ್ ಅಭಿಮಾನಿಯ ಆಕ್ರೋಶ. ಇವರು ವಿಷ್ಣು ಸೇನೆಯ ಸದಸ್ಯರಂತೆ. ಇವ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಆದ್ರೆ ಕನ್ನಡ ಸಿನಿಮಾ ರಂಗದ ಘಟಾನುಘಟಿಗಳೇ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಇವರೂ ಸಹ ಭಾಗಿಯಾಗಿದ್ರು. ಕನ್ನಡದ ಸ್ಟಾರ್ ನಿರ್ಮಾಪಕ ಕೆ ಮಂಜು ಸೇರಿದಂತೆ ಹಲವು ಗಣ್ಯರೆಲ್ಲ ನಿನ್ನೆ ಮಹತ್ವದ ಸಭೆ ಮಾಡಿದ್ದಾರೆ. ವಿಷ್ಣು ಸ್ಮಾರಕ ಮತ್ತು ಸಮಾಧಿಯ ವಿಷಯವಾಗಿ ಚರ್ಚಿಸೋದಕ್ಕೆ ಸಭೆ ನಡೆಸಿರೋದು. ಬಹುಶಃ ವಿಷ್ಣು ಸಮಾಧಿಯನ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ನೆಲಸಮ ಮಾಡದೇ ಇದ್ದಿದ್ರೆ ಇವತ್ತಿಗೂ ಕೂಡ ಈ ವಿವಾದ ಬರೀ ವಿವಾದವಾಗಿ ಉಳಿತಿತ್ತೋ ಏನೋ. ಯಾರೊಬ್ರು ಈ ಬಗ್ಗೆ ತುಟಿ ಬಿಚ್ತಾ ಇರ್ಲಿಲ್ಲ, ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಿರ್ಲಿಲ್ಲ. ಯಾಕಂದ್ರೆ ವಿಷ್ಣುದಾದ ನಮ್ಮ ನಿಮ್ಮನ್ನೆಲ್ಲ ಆಗಲಿ 15 ವರ್ಷ ಆಗ್ತಾ ಬಂತು. ಇವತ್ತಿಗೂ ಕೂಡ ಅವರ ಸಮಾಧಿ ಮತ್ತು ಸ್ಮಾರಕದ ವಿಷಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ನಿಜಕ್ಕೂ ನಾಚಿಕೆಗೇಡಿನ ವಿಷಯವೇ. ಸಿನಿಮಾ ರಂಗಕ್ಕಾಗಿ ತಮ್ಮನ್ನೇ ಮುಡಿಪಾಗಿಟ್ಟಿದ್ದ ಕನ್ನಡದ ಕೋಟ್ಯಾಂತರ ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವವಾಗಿದ್ದ ವಿಷ್ಣುವರ್ಧನ್ಗೆ ಬದುಕಿದ್ದಾಗ್ಲೂ ನೆಮ್ಮದಿ ಸಿಗ್ಲಿಲ್ಲ, ಸತ್ತಾಗ್ಲೂ ನೆಮ್ಮದಿ ಸಿಗಲೇ ಇಲ್ಲ. ಚಿರನಿದ್ರೆಗೆ ಜಾರಿದ್ರು ಒಂದು ಸಮಾಧಿ ಅನ್ನೋದು ಸಿಗ್ಲಿಲ್ಲ. ಇದೇ ಕಾರಣಕ್ಕೆ ಅನ್ಸುತ್ತೆ ಕಿಚ್ಚ ಸುದೀಪ್ ದೊಡ್ಡ ನಿರ್ಧಾರ ಕೈಗೊಂಡು ಇನ್ನು ಯಾರನ್ನೋ ಕಾಯೋದ್ರಲ್ಲಿ ಅರ್ಥ ಇಲ್ಲ, ವಿಷ್ಣುವರ್ಧನ್ ಅಭಿಮಾನಿಯಾಗಿ ನಾನೇ ಒಂದು ದೊಡ್ಡ ನಿರ್ಧಾರ ಕೈಗೊಳ್ಳಬೇಕು ಅಂತ ವಿಷ್ಣು ಸ್ಮಾರಕಕ್ಕೆ ಅರ್ಧ ಎಕರೆ ಜಾಗ ಖರೀದಿಸಿತ್ತು. ಸೆಪ್ಟೆಂಬರ್ 2 ಕಿಚ್ಚ ಸುದೀಪ್ ಅವರ ಜನ್ಮದಿನ. ಆ ದಿನದಂದು ವಿಷ್ಣು ಸ್ಮಾರಕದ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೀಡೋದಕ್ಕೆ ಸುದೀಪ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಎಷ್ಟೆತ್ತರದ ವಿಷ್ಣು ಸ್ಮಾರಕ ನಿರ್ಮಿಸ್ತಾರೆ, ಸ್ಮಾರಕದ ಜಾಗದಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನ ಅಂದೇ ಸವಿವರವಾಗಿ ಮಾಹಿತಿ ನೀಡಲಿದ್ದಾರೆ. ಬಳಿಕ ಇದಾದ 16 ದಿನಕ್ಕೆ ಅಂದ್ರೆ ಸೆಪ್ಟೆಂಬರ್ 18ಕ್ಕೆ ವಿಷ್ಣುವರ್ಧನ್ ಅವರ ಜನ್ಮದಿನ. ಆ ದಿನದಂದೇ ಅಡಿಗಲ್ಲು ಹಾಕೋದಿಕ್ಕೆ ಎಲ್ಲಾ ಪ್ಲಾನ್ ನಡೀತಾ ಇದೆ ಅನ್ನೋ ಮಾಹಿತಿ ಇದೆ. ಆದ್ರೆ ಈಗ ಕೆಲವರು ಸುದೀಪ್ ಅವರ ನಿರ್ಧಾರವನ್ನೇ ವಿರೋಧ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸುದೀಪ್ ಖರೀದಿ ಮಾಡಿದ ಜಾಗದಲ್ಲಿ ವಿಷ್ಣು ಸ್ಮಾರಕ ಮಾಡಬಾರ್ದು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಇದೇ ಅರ್ಥದಲ್ಲೇ ಹಿರಿಯ ನಿರ್ಮಾಪಕ ಕೆ ಮಂಜು ಕೂಡ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನಡೆದಿದ್ದು ಅಭಿಮಾನ್ ಸ್ಟುಡಿಯೋದಲ್ಲಿ. ವಿಷ್ಣು ಸಾವನ್ನಪ್ಪಿದಾಗ ಚಾಮರಾಜಪೇಟೆಯ ಚಿತ್ತಾಗಾರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಬೇಕು ಅಂತ ಕುಟುಂಬಸ್ಥರು ನಿರ್ಧರಿಸಿದ್ರಂತೆ. ಆದ್ರೆ ವಿಷ್ಣುವರ್ಧನ್ ಕನ್ನಡ ಸಿನಿಮಾ ರಂಗಕ್ಕೆ ನೀಡಿದ ಅಪಾರ ಕೊಡುಗೆಯಿಂದಾಗಿ ಅವರಿಗೊಂದು ಶಾಶ್ವತ ಜಾಗ ಬೇಕು ಅನ್ನೋ ಕಾರಣಕ್ಕೆ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಿದ್ರು. ವಿಷ್ಣುವರ್ಧನ್ ಅಳಿಯ ಅನಿರುದ್ಧ ಹೇಳೋ ಪ್ರಕಾರ ಈ ನಿರ್ಧಾರ ಕೈಗೊಂಡಿದ್ದು ಅಂದಿನ ಸಿಎಂ ಆಗಿದ್ದ ಕುಮಾರಸ್ವಾಮಿ ಮತ್ತು ಅಂಬರೀಷ್ ಅಂತೆ.
ಅಂದು ಏನೆಲ್ಲ ಮಾತುಕತೆಯಾಯ್ತೋ ಗೊತ್ತಿಲ್ಲ, ಆದ್ರೆ ಅಂತ್ಯಕ್ರಿಯೆ ನಡೆದ ಕೆಲವೇ ದಿನಗಳಲ್ಲಿ ಜಾಗದ ವಿಷಯಕ್ಕೆ ವಿವಾದ ಹುಟ್ಕೊಳ್ತು. ಅಭಿಮಾನ ಸ್ಟುಡಿಯೋ ಸರ್ಕಾರದ ಆಸ್ತಿಯಲ್ಲ, ಹಿರಿಯ ನಟ ಬಾಲಣ್ಣನ ಮಕ್ಕಳ ಆಸ್ತಿ ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಸ್ಮಾರಕ ನಿರ್ಮಾಣಕ್ಕೆ ತಡೆ ತಂದು ನಿಲ್ಲಿಸಿದ್ರು. ಆಮೇಲೆ ಏನೆಲ್ಲ ಬೆಳವಣಿಗೆ ಆದ್ವು ಅನ್ನೋದು ನಿಮಗೂ ಗೊತ್ತು. ವಿಷ್ಣು ಕುಟುಂಬದವರು ಸಮಾಧಿಯನ್ನೇ ಮೈಸೂರಿಗೆ ಶಿಫ್ಟ್ ಮಾಡಿದ್ರು. ಈ ವಿಷಯದಲ್ಲಿ ವಿಷ್ಣು ಅಭಿಮಾನಿಗಳಿಗೂ ಬೇಸರ ಇದೆ. ಈಗ ಬೆಂಗಳೂರಲ್ಲೇ, ಅದು ಸಹ ವಿಷ್ಣು ಅಂತ್ಯಕ್ರಿಯೆ ನಡೆದ ಅಭಿಮಾನ ಸ್ಟುಡಿಯೋದ ಕೂಗಳತೆ ದೂರದಲ್ಲೇ ವಿಷ್ಣು ಸ್ಮಾರಕ ಮಾಡೋದಕ್ಕೆ ಕಿಚ್ಚ ಸುದೀಪ್ ಜಾಗ ಖರೀದಿ ಮಾಡಿದ್ದಾರೆ. ಇದಕ್ಕೂ ಈಗ ವಿರೋಧ ಶುರುವಾಗಿದೆ. ಬಹುತೇಕ ವಿಷ್ಣುವರ್ಧನ್ ಅಭಿಮಾನಿಗಳು ಮನದುಂಬಿ ಸ್ವಾಗತ ಕೋರ್ತಿದ್ದಾರೆ. ಸರ್ಕಾರ ಹಾಗೂ ವಿಷ್ಣು ಕುಟುಂಬಸ್ಥರು ಮಾಡೋದಿಕ್ಕೆ ಆಗದೇ ಇದ್ದ ಕೆಲಸವನ್ನ ಸುದೀಪ್ ಮಾಡ್ತಿದ್ದಾರೆ ಅಂತ ಕೊಂಡಾಡ್ತಿದ್ದಾರೆ. ಆದ್ರೆ ಕೆಲವರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಇದಕ್ಕೂ ಕಾರಣ ಇದೆ. ವಿಷ್ಣು ಸಮಾಧಿಯಾಗಿದ್ದು ಅಭಿಮಾನ ಸ್ಟುಡಿಯೋದಲ್ಲಿ. ಇದೇ ಜಾಗದಲ್ಲೇ ಸಮಾಧಿಯೂ ಇರಬೇಕು, ಸ್ಮಾರಕ ಕೂಡ ಇರಬೇಕು ಅನ್ನೋದು ಇವರ ವಾದ. ನಾವೆಲ್ಲ ಇಷ್ಟು ವರ್ಷ ಕಾದಿದ್ದು ಅಭಿಮಾನ್ ಸ್ಟುಡಿಯೋದಲ್ಲೇ ಸ್ಮಾರಕ ಆಗಲಿ ಅನ್ನೋ ಕಾರಣಕ್ಕೆ. ಆದ್ರೀಗ 2-3 ಕಡೆ ಸ್ಮಾರಕ ಮಾಡಲು ಹೊರಟ್ರೆ ಅರ್ಥ ಇರಲ್ಲ. ಎಲ್ಲಿ ಅಂತ್ಯಕ್ರಿಯೆ ಆಯ್ತೋ ಅದೇ ಜಾಗದಲ್ಲಿ ವಿಷ್ಣು ಸ್ಮಾರಕ ತಲೆ ಎತ್ತಬೇಕು. ಇದು 10 ವರ್ಷದ ಹೋರಾಟ ಅಂತ ಪಟ್ಟು ಹಿಡಿದಿದ್ದಾರೆ. ಈ ವಿಷಯವಾಗಿ ಸುದೀಪ್ ಅವರಿಗೆ ಮನವರಿಕೆಯನ್ನು ಮಾಡ್ತೀವಿ ಅಂತಿದ್ದಾರೆ. ಅಂತ ಸಂದರ್ಭ ಬಂದ್ರೆ ಅಭಿಮಾನ್ ಸ್ಟುಡಿಯೋದ ಜಾಗವನ್ನು ಖರೀದಿ ಮಾಡ್ತೀವಿ ಅಂದಿದ್ದಾರೆ. ಒಟ್ನಲ್ಲಿ ವಿಷ್ಣು ಸ್ಮಾರಕ ವಿಷಯದಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಿದ್ದು, ಸುದೀಪ್ ಇಟ್ಟಿದ್ದ ದಿಟ್ಟ ಹೆಜ್ಜೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.